ಸೋರೋದು ಈ ಕಡೆ ಇದೆ ಸರ್.
ಸರ್, ಮೇಲೆ ಮೇಲೆ
ಲೆಫ್ಟ್ ಲೆಫ್ಟ್ ನೋಡ್ಕೊಂಡು ಹೋಗ್ತೀನಿ.
ಸರ್, ಈ ಜಾಯಿಂಟ್ ಮೇಲೆ ಸರ್.
ಯಾವ ಜಾಯಿಂಟ್ ಇದು?
ಇಲ್ಲಿ ಆ ಬಿಲ್ಡಿಂಗ್ ಇಲ್ಲಿ ಜಾಯಿಂಟ್.
ಸರಿಯಪ್ಪ, ಒಂದು ಶೀಟ್ ಹಾಕ್ಸ್ಬಿಡಿ.
ಅದು ಶೀಟ್ ಹಾಕ್ಸಿದ್ರೆ ಎಲ್ಲದೂ ಕ್ಲಿಯರ್ ಆಗ್ತದೆ.
ಮತ್ತೆ ಏನು ಶೀಟ್ ಏನು ಇಷ್ಟ ಆಗಲ್ಲ ಬೇಕಾ ಇದು? ಒಂದೊಂದು ಶೀಟ್ ಲೆಕ್ಕದಲ್ಲಿ
ಇಲ್ಲ ಸರ್, ಮೇಲೆ ಒಂದು ಚೆಕ್ ಮಾಡಿ ಸರ್, ಗೊತ್ತಾಗುತ್ತೆ.
ಮೇಲೆ ಹೋಗೋಣ ನೋಡೋಣ ಸರ್.
ನೋಡಿ ಅದು.
ಅದನ್ನ ಇನ್ನು ಲಾಂಗ್ ತಗೋಬೇಕು ಅಂದ್ರೆ ಶಾರ್ಟ್ ಹಾಕಿ ಮತ್ತೆ ಹೊರಗೆ ಕೊಟ್ಟಿಲ್ಲ ಸರ್. ಆ ನೀರು ಪೂರ್ತಿ ಇಲ್ಲಿ ಬರುತ್ತೆ.
ಅದು ಇದಕ್ಕೆ ಹಾಕಿ, ರೆಡ್ಡಿಗೆ ಹಾಕಿ, ರೆಡ್ಡಿ ಹಾಕಿ, ರೆಡ್ಡಿ ಇಲ್ಲ ಅದು.
ಇಲ್ಲಿ ಲೆಫ್ಟ್
ಸರಿ, ಜೋರು.
ಇದು ಎರಡು ಸೇರಿ 100 ಬೆಡ್ ಸರ್ ನಮ್ದು.
ಅದು ಸ್ವಲ್ಪ ರೆಡಿ ಮಾಡಿಕೊಡ.
ಅದು ಫುಲ್ ರೆಡಿ ಮಾಡ್ಬೇಕು ಸರ್, ಏನು ಬರಲ್ಲ
ಈಗ ಒಂದು ಕೆಲಸ ಮಾಡು, ಫ್ಲಡ್ಡಲ್ಲಿ ಸೇರಿಸಿದ್ನ ಮೇಡಮರೇ ಇದೆ ಅಂತ ಅದಕ್ಕೊಂದಿಷ್ಟು ಅಮೌಂಟ್ ಇದು ಮಾಡಿಸಿ.
ಮೇಡಮ್. ಇಲ್ಲ ಸರ್.
ಅದು ಅಮೌಂಟ್ ಬಂದರೆ ರೆಡಿ ಮಾಡಿಕೊಟ್ಬಿಟ್ರೆ TH ಅಲ್ಲೇ ಇರೋಕೆ ಮಾಡೋಣ. ಅದು ಮಾಡಿ, ಅದು ರೆಡಿ ಮಾಡಿಕೊಡಿ.
ಜೋಯಿಸ್ಲಿಕ್ಕೆ ಬರಂಗೆ
ಸರ್, ಇಲ್ಲಿ ನೀರು ಫುಲ್ ನೀರು ಸರ್. ಈಗ ಇದೇ ಬಿಲ್ಡಿಂಗ್ ಮೇಲೆ ಲ್ಯಾಬ್ ಮಾಡಕ್ಕೆ ಹೇಳಿದೆ ಸರ್.
ಹಾಂ, ಸರಿ ಆಯ್ತು ಬಿಡಿ. ಇದು ಇದೇನು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಬರುತ್ತೆ
ಈ ಸರಿ ರೆಡಿ ಆಗಲಿ. ಈಗ ಇದ್ರ ಮೇಲೆ ಲ್ಯಾಬ್ ಕಟ್ಸ್ಬಿಡೋಣ. ಆವಾಗ ಸರಿ ಆಗುತ್ತಲ್ರಿ? ಲ್ಯಾಬ್ ಇದ್ರ ಮೇಲೆ ಮಾಡ್ಬಿಟ್ರೆ ಸರಿ ಆಗುತ್ತಲ್ಲ, ಹಂಗೆ ಮಾಡೋಣ. ಇಲ್ಲಾಂದ್ರೆ ಒಂದು ಶೀಟ್ ಹಾಕಕ್ಕೆ ರೆಡಿ ಮಾಡ್ಕೊ ಕೆಳಗಡೆ.
ಇಲ್ಲ ಸರ್, 50 ಲಕ್ಷ ಟೆಂಡರ್ ಹೋಗಿದೆ ಸರ್. ಇನ್ನು ಓಪನ್ ಆಗಲ್ಲ.
ಮತ್ತೆ ಸರಿಯಲ್ಲ, ಟೆಂಡರ್ ಹಾಕ್ಬಿಟ್ಟು ಮಾಡ್ಬಿಟ್ರೆ ಆಯ್ತು. ಏನ್ರಿ?
ನೀರು ಸೋರಿದ್ದು.
ಅದಕ್ಕೆ ಏನಾಗುತ್ತೆ, ಸಂಜೆ ಎಲ್ಲಾರು ಒಂದ್ ಕಡೆ ಇದಿದ್ರೆ ಹಂಗೆ ತೊಡಗಿ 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 ಬರ್ತಾ ಇರ್ತದೆ. ಮಳೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಟ್ರೆ ಏನೂ ಆಗಲ್ಲ. ಕಂಟಿನ್ಯೂ ಮಳೆ ಹೊಡಿತಾ ಇದ್ರೆ ಅದು ನೀರು ಹಂಗೆ ಕೆಳಗಿಳಿತಿ ಜಿನುಗ್ತದೆ.
ಮಾಡ್ತಾರೆ, ಬಳಸ್ಕೊಂಡು ಮಾಡ್ತಾರೆ. ಆಪರೇಷನ್ ಇದ್ದಾಗ ಅವ್ರು
ಯೂಸ್ ಮಾಡಂಗಿಲ್ಲ ಅಂದ್ರೆ ಅವ್ರು ಮತ್ತೆ ಆಪರೇಷನ್ ಮಾಡೋದು ಬೇಡ.
ಮಾಡ್ತಾರೆ. ನೀವು ನೋಡ್ಕೊಂತ ಬರ್ತೀವಿ.
ಇದು ಅದೇನಾ?
ಇದು
ನೀವೇನ್ ಮಾಡ್ತಿದ್ದೀರ? ಅದಕ್ಕೆಲ್ಲ ಒಂದು ಏನಾದ್ರು ಮಾಡ್ಕೊಡ್ಬೇಕಾಯ್ತಲ್ಲ.
ಇಲ್ಲ ಸರ್, ಮೊನ್ನೆ ಕರೆದು ಇವರು ಫಸ್ಟ್ ಇವ್ರಿಗೆ ಬಂದು ಹೇಳಿದಾಗ ಅವ್ರಿಗೆ ಹೇಳಿದ್ದಾರೆ ಸೀಟ್ ಮಾಡ್ತೀವಿ ಅಂತ. ಆಮೇಲೆ ಬೇರೆ ಬಂತು
ಅದು ಶೀಟು ಎಸ್ಟಿಮೇಟ್ ಮಾಡಿಸಿ ಸರ್. ಆಮೇಲೆ shivmogga ದಿಂದ ಇಂಜಿನಿಯರ್ ಬಂದು ಬೇಡ, ಇದು ಎರಡು ಬಿಲ್ಡಿಂಗ್ 50 ಲಕ್ಷ ರೂಪಾಯಿ ಟೆಂಡರ್ ಆಗಿದೆ, ಇದನ್ನು ಹೊರತುಪಡಿಸಿ ಮಾಡಿ ಅಂತ.
ಇಂಜಿನಿಯರ್ ಬಂದು 50 ಲಕ್ಷ ರೂಪಾಯಿ ಬೇರೆ ಇದು ಮಾಡ್ತೀವಿ ಅಂತ ಬೇರೆ ಮಾಡಿ ಅಂತ.
ಇನ್ನು ಬೇರೆ ಮಾಡೋಕ್ಕೆ ಅದಕ್ಕೆ 40 ಲಕ್ಷ ಬೇಕು ಸರ್ ಎಸ್ಟಿಮೇಟ್ ಪ್ರಕಾರ.
ಬನ್ನಿ ಬನ್ನಿ, ಮುಂದೆ ಬನ್ನಿ.
ಸರ್, ಇಲ್ಲಿಂದ ಶೀಟ್ ಸೋರುತ್ತೆ ಸರ್ ಕಟ್ಟೆ ಮೇಲೆ.
ಇದ್ರ ಮೇಲೆ ನೀರು ಬರ್ತದೆ
ಅದಕ್ಕೊಂದು ಒಗದಿ ಹಾಕ್ಬೇಕು ಸರ್.
ಎಲ್ಲೋಗೋಣ? ಕರೆಂಟ್ ಹೊಡೆದ್ಬಿಟ್ಟದ ಕಣ, ಕರೆಂಟ್ ಹೊಡೆದು ಬಿಡೋದು. ಹುಷಾರಿ ನೋಡ್ಕೊಳ್ಳಿ, ಗ್ರೌಂಡಲ್ಲಿ ಹಾಂ, ಬೇಡ ಬೇಡ.
ಈ ವಾರ್ಡ್ ಯೂಸ್ ಮಾಡ್ತಿಲ್ಲ ಸರ್. ಈ ವಾರ್ಡ್ ಕ್ಲೋಸ್ ಮಾಡ್ಬೇಕು ಸರ್. ನೀರು ಸ್ವಲ್ಪ ಶಾರ್ಟ್ ಆಗ್ಬಿಡುತ್ತೆ ಸರ್. ಇಡೀ ಸೆಂಟ್ರಲ್ AC.
ಇದು Central AC ಎಲ್ಲ ಸ್ವಲ್ಪ ಅವ್ರು ಕರೆಸಿ ಮಾತಾಡ್ಬೇಕು, ಅಲ್ಲಿವರೆಗೆ ಮಾಡಕ್ ಹೋಗ್ಬೇಡಿ.
ಸರ್. ಅದು ಬಿಲ್ಡಿಂಗ್ ಲೀಕೇಜ್ ಇರೋದ್ರಿಂದ
ಇದು ಕ್ಲೋಸ್ ಮಾಡಿ
ಬಿಲ್ಡಿಂಗ್ ಲೀಕೇಜ್ ಸರ್ ಅದು
ಇಲ್ಲಿ ಕಂಟಿನ್ಯೂ ಬರ್ತಾರೆ ಸರ್ ಬಿಲ್ಡಿಂಗ್ ಲೀಕೇಜ್
ಅರ್ಥ ಇಲ್ಲ ಅಂದ್ರೆ ಇಲ್ಲಿ
ಆರ್ಥೋ ಬೇಡ ಸರ್.
ಮಾಡ್ತೀವಿ. ಅವರು ರಾಹುಲ್ ಒಮ್ಮೆ
ಆರ್ಥೋ ಇಲ್ಲಿ ಬಂದ್ಯಾರ ಇಲ್ಲಿಗೆ
ಅಲ್ಲ, ಒಂದು ಕೆಲಸ ಮಾಡಿ, ಯಾರು ಬರ್ತಾರೆ ಸಾಕಲ್ಲ ಮತ್ತೆ.
ಬರ್ತಾರೆ, ವಾರದ 3 ದಿವಸ ಬರ್ತಾರೆ. ರಾಹುಲ್ ಬೋಸ್.
ಅಲ್ಲ, ಇಲ್ಲಿಗೆ ಹಾಕಿದ್ದಾರೆ, ಸಾಗರಕ್ಕೆ ಯಾರು ಹಾಕಿದ್ದಾರೆ, ರೆಗ್ಯುಲರ್ ಸಾಗರಕ್ಕೆ ಹಾಕಿದ್ದಾರೆ, ಆ ಕಡೆ
ಸರ್. ಅವ್ರನ್ನ ರೆಗ್ಯುಲರ್ ಸಾಗರಕ್ಕೆ ಹಾಕೊಂಡಿದ್ದಾರೆ ಸರ್. ಇಲ್ಲಿಗೆ ಯಾರು ಇಲ್ಲ ಸರ್.
ರೆಗ್ಯುಲರ್ ಸಾಗರ.
ವಾರದಲ್ಲಿ 3 ದಿನ ಆದ್ರೂ ಬಂದ್ರೆ.
ಅವ್ರು ಅಲ್ಲಿ ಕೇಳ್ತಾ ಇದ್ದಾರೆ ಸರ್, ಸಾಗರ ಕೇಳ್ತಾ ಇದ್ದಾರೆ.
ಆಯ್ತು ರೀ, ಅವ್ರು ವಾರ 3 ದಿವಸ ಬರಂಗ್ ಬಂದ್ರೆ ಸಾಕಲ್ಲಮ್ಮ,
ವಾರದ 3 ದಿನ ಬರ್ಬೇಕು.
ಹೌದು ಸರ್, ಒಂದು 3 ದಿನ.
ಅದು ನಾ ಮಾಡ್ಕೊಡ್ತೀವಿ.
ಸಾಕು.
ನೋಡಪ್ಪ, ಇದು ಈ ಥರ ಆದಾಗ ಆರೋಗ್ಯ ರಕ್ಷಾ ಸಮಿತಿಯವರು ಕರಿಬೇಕು. ಕರೆದು ಬಿಟ್ಟು ಈ ಥರ ನಡೀತದೆ, ಏನಾಗುತ್ತೆ ಅಂತ ನೋಡಬೇಕು, ತಕ್ಷಣ ಇದು ಮಾಡಬೇಕು. ಹಂಗಾರೆ ಎಮರ್ಜೆನ್ಸಿ ಇದ್ರೆ ನಮ್ಮ ಅಮ್ಮ ಇದ್ರಲ್ಲಿ ರಕ್ಷಾ ಕಮಿಟಿ ದುಡ್ಡು ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ಅಡ್ವಾನ್ಸ್ ಮಾಡಿ ಬಿಡಬೇಕು, ಆಮೇಲೆ ದುಡ್ಡು ಕೊಟ್ರೆ ಆಯಿತು. ಅವೆಲ್ಲ ಕಾಯಕ್ಕಾಗತ್ತಲ್ಲ, ಸೋರುತ್ತೆ ಅಂತ ಹೇಳಿ ಇದು ಮಾಡ್ಕೊಳ್ಳ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ?
ಬರ್ತೀವಿ ಸರ್, AWಗೆ ಬರ್ತೀವಿ, KHS ಬರ್ತೀವಿ ಸರ್.
ಹಾಂ, ಎಲ್ಲ ಮಾಡ್ಬೇಕು ನೀವು. ಹಾಂ, ದುಡ್ಡು ಇಟ್ಕೊ 9 ಲಕ್ಷ ಇತ್ತಲ್ಲ, ಒಂದು ಸ್ವಲ್ಪ ಮಾಡ್ಬೋದಿತ್ತಲ್ಲ ಅಲ್ಲಿ.
ಬಂದು ನೋಡ್ಕೊಂಡು ಹೋಗಿದ್ದಾರೆ ಸರ್ ಹರೀಶ್ ಅವರು.
ಹಾಂ, ನೀವೇನು ಮಾಡ್ತೀರಿ ನೀವು?
ಹರೀಶ್
ಅದೇ ಸರ್, ಹೇಳಿದ್ದೀನಿ ಸರ್, ನಾನು ಬಂದು ಒಬ್ಬ ಕರೆಸಿದ್ದೀನಿ, ಮಂಜು ಹತ್ರ ಹೇಳಿ, ಮಂಜು ಒಬ್ಬರನ್ನ ಕರೆಸಿದ್ದೀನಿ.
ಸರ್, ಈಗ ಅಮೌಂಟ್ ಎಷ್ಟಿದೆ ಗುರುಮೂರ್ತಿ? ನೀವು ಹೇಳೋದೇ ಇಲ್ಲ ಟೋಟಲ್.
9 ಲಕ್ಷ ಇದೆ.
ಇದ್ರಲ್ಲಿ 9 ಲಕ್ಷ ಇದೆ.
ಹಾ, ಇಲ್ಲಿದ್ದೀನಿ ಸರ್. 4 ಲಕ್ಷ ಪೇಮೆಂಟ್ ಆಗಿದೆ ಅವರಿಗೆ ಪಾರ್ಕಿಂಗ್.
ಎಷ್ಟಿದೆ?
ಅಲ್ಲ, ಆ ಅಮೌಂಟಲ್ಲಿ ಸಂಬಳ ಕೊಡೋದು ಯಾವುದಿಲ್ಲ ಅಲ್ಲ?
ಮಾಡಿಸ್ಬೋದಾ 9 ಲಕ್ಷದಲ್ಲ? ಯಾವ್ದು ಯಾರೋ ಒಬ್ರು
ಸಂಬಳ ಕೊಡೋದಿದೆ, 2 ತಿಂಗಳು ಸಂಬಳ ಕೊಡೋದಿದೆ.
ಏ ಬಿಡಪ್ಪ, 2 ಜನ ಏನು ಬಾರೆ ಬಡೋಗುತ್ತಾ?
ಕೊಡ್ತಾರೆ. ಅದೇನ್ ಭಾಳ ಆಗಲ್ಲ, ಒಂದ್ ವರ್ಷಕ್ಕೆ 2 ಲಕ್ಷ.
ಒಂದು ತಿಂಗಳು ಲೇಟಾಗಿ ಕೊಡು, ಆಯ್ತು.